ವಾಹಿನಿಯ ಮುಖಾಂತರ ನಾಡಿನ ಸಮಸ್ತ ಜನತೆಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳನ್ನು ಸ್ವಾಮಿ ವಿವೇಕಾನಂದ ಸೇನೆಯಿಂದ ತಿಳಿಸ್ತಾ ಇದ್ದೀವಿ. ಈ ಬಾರಿ ಸ್ವಾಮಿ ವಿವೇಕಾನಂದ ಸೇನೆ ಶ್ರೀ ಗಜಾನನ ಮಹಾಮಂಡಳದಿಂದ ಧರ್ಮ ಜಾಗೃತಿ ಕಾರ್ಯಕ್ರಮವನ್ನು ಕೂಡ ಹಮ್ಮಿಕೊಂಡಿದ್ದೆವು. ಮೆರವಣಿಗೆಯಲ್ಲಿ ಬರುವಂಥ ಪ್ರತಿ ಗಜಾನನ ಮಂಡಳಿಗಳಿಗೆ ಭಗವದ್ಗೀತೆ ಬುಕ್ಕನ್ನು, ಗ್ರಂಥವನ್ನು ಇವತ್ತು ಕೊಡ್ತಾ ಇದ್ದೀವಿ. ಯಾಕೆ ಈ ಗ್ರಂಥವನ್ನು ಕೊಡ್ತಾ ಇದ್ದೀವಿ ಅಂದರೆ, ಇತ್ತೀಚೆಗೆ ಕೆಲ ಹಿಂದೂ ವಿರೋಧಿಗಳು ನಿರಂತರವಾಗಿ ಹಿಂದೂ ಧರ್ಮದ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡೋದು, ಹಿಂದೂ ದೇವಿ ದೇವತೆಗಳನ್ನು ಅವಮಾನಿಸೋದು, ಅಂಥವರಿಗೆ ಒಂದು ತಕ್ಕ ಶಿಕ್ಷೆಯನ್ನು ಗಜಾನನ ಮಂಡಳಿಗಳು ಇವತ್ತು ಕೊಡಬೇಕಂತೇಳಿ ವಿಜಯಪುರ ನಗರದಲ್ಲಿ ನಿರ್ಣಯ ಮಾಡಿದೆ. ಅದಕ್ಕಾಗಿ ಭಗವದ್ಗೀತೆ ಗ್ರಂಥವನ್ನು ಕೊಡೋದರೊಂದಿಗೆ ಸಮಸ್ತ ರಾಷ್ಟ್ರಭಕ್ತರಲ್ಲಿ ಹಿಂದೂ ಧರ್ಮದ ಬಗ್ಗೆ ಇನ್ನಷ್ಟು ಜಾಗೃತಿ ಮೂಡಿಸುವಂಥ ಕೆಲಸ ಸ್ವಾಮಿ ವಿವೇಕಾನಂದ ಸೇನೆ ಗಜಾನನ ಮಹಾಮಂಡಳ ಮಾಡ್ತಾ ಇದೆ. ನಗರ ಶಾಸಕರಾದಂಥ ಬಸನಗೌಡ ಪಾಟೀಲ್ Yatnal ರು ಕಳೆದ ಕೆಲ ದಿನಗಳ ಹಿಂದೆ ಒಂದು ಟ್ವೀಟ್ ಮಾಡಿದ್ದಾರೆ. ಈ ಗೌರಿ ಗಣೇಶ ಹಬ್ಬ ಇರ್ಬೋದು ಅಥವಾ ಹಿಂದೂಗಳ ಯಾವುದೇ ಹಬ್ಬ ಇದ್ದರೂ ಕೂಡ ರಾಷ್ಟ್ರದ್ರೋಹಿಗಳ ಜೊತೆ ಯಾವುದೇ ವ್ಯವಹಾರ ಮಾಡಬೇಡ್ರಿ ಅಂತೇಳಿ ಒಂದು ಟ್ವೀಟ್ ಮಾಡಿದ್ದಾರೆ. ಇದರ ಅರ್ಥ ಏನಪ್ಪ ಅಂದರೆ, ಯಾರು ಹಿಂದೂಸ್ತಾನದಲ್ಲಿ ಇದ್ಕೊಂಡು ಭಾರತ್ ತೇರೆ ತುಕಡೆ ಹೋಂಗೆ ಅಂತಾರೆ, ಯಾರು ಗುಸ್ತಾಕೆ ನಬಿ ಕಿ ಏಕ್ ಸಜಾ ಸರ್ ತನ್ ಸೆ ಜುದಾ ಅಂತ ಹೇಳಿ ಘೋಷಣೆಗೆ ಹೋಗ್ತಾರೆ, ಯಾರು ಇವತ್ತು ಗೋಗಳನ್ನು ಹತ್ಯೆ ಮಾಡ್ತಾರೆ, ಯಾರು ಹಿಂದೂ ದೇವಿ ದೇವತೆಗಳನ್ನು ಅಪಮಾನ ಮಾಡ್ತಾರೆ, ಅಂಥವ್ರ ಜೊತೆ ನಾವು ಹಿಂದೂಗಳು ನಮ್ಮ ಹಬ್ಬ ಹರಿದಿನಗಳಂದು ವ್ಯವಹಾರ ಮಾಡೋದು ಬೇಡ ಅನ್ನೋ ಉದ್ದೇಶದಿಂದ Yatnal ಅವರು ಟ್ವೀಟ್ ಮಾಡಿದ್ದಾರೆ. ಆ ಟ್ವೀಟಿಗೆ ಸಮಸ್ತ ಹಿಂದೂ ಸಂಘಟನೆಗಳು, ಸ್ವಾಮಿ ವಿವೇಕಾನಂದ ಸೇನೆ, ಎಲ್ಲ ಗಜಾನನ ಮಂಡಳಿಗಳು ಇವತ್ತು ಬೆಂಬಲವಾಗಿ ನಿಂತಿವೆ.
ಒಂದೇ ಸನಾತನ ಹಿಂದೂ ಧರ್ಮಕ್ಕೆ, ಸನಾತನ ಹಿಂದೂ ಧರ್ಮಕ್ಕೆ ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀ ಮಾತಾ ಕಿ ಜೈ, ಭಾರತ್ ಮಾತಾ ಕಿ ಜೈ. ವಂದೇ ವಂದೇ ಗಣಪತಿ ಬಪ್ಪ, ಭಾರತ್ ಮಾತಾ ಕಿ ಭಾರತ್ ಮಾತಾ ಕಿ ವಂದೇ.
ಒಬ್ರು ಭಗವದ್ಗೀತೆ ಹಂಚೋದು, ಒಬ್ರು Yatnal ಅವ್ರ ಟ್ವೀಟ್, ಎರಡು ಮಾತು. ಇನ್ನೊಬ್ರು ಇವ್ರದ್ದು.